ಕಾಂಗ್ರೆಸ್ನಲ್ಲಿ ಆರದ ಸೆಪ್ಟೆಂಬರ್ ಕ್ರಾಂತಿಯ ಕಿಚ್ಚು. ಸೆಪ್ಟೆಂಬರ್ ಕ್ರಾಂತಿ ಹೇಳಿಕೆಗೆ ನಾನು ಈಗಲೂ ಸಹ ಬದ್ಧನಾಗಿದ್ದೀನಿ ಅಂತ ತಮ್ಮ ಹೇಳಿಕೆಯನ್ನ ಪುನರುಚ್ಚರಿಸಿದ್ದಾರೆ ಸಚಿವ ರಾಜಣ್ಣ. ಸೆಪ್ಟೆಂಬರ್ ಕ್ರಾಂತಿ ಹೇಳಿಕೆಗೆ ನಾನು ಈಗಲೂ ಸಹ ಬದ್ಧ ಆಗಿದ್ದೀನಿ, ಈವರೆಗೂ ನಾನು ಹೇಳಿದ್ದು ವಾಪಸ್ ಪಡೆದಿದ್ದೀನಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಏನಿದೆಯೋ ಅದನ್ನೇ ನಾನು ಹೇಳುತ್ತೇನೆ, ಸೆಪ್ಟೆಂಬರ್ಗೆ ಇನ್ನೂ ಕಾಲ ಇದೆ ಅಲ್ವಾ ಅಂತ ರಾಜಣ್ಣ ಹೇಳ್ತಿದ್ದಾರೆ. ಕಾಂಗ್ರೆಸ್ನಲ್ಲಿ ಇನ್ನೂ ಸಹ ಸೆಪ್ಟೆಂಬರ್ ಕ್ರಾಂತಿಯ ದಂಗಲ್ ಮುಗಿಯೋ ಲಕ್ಷಣನೇ ಕಾಣಿಸ್ತಾ ಇಲ್ಲ. ಇವತ್ತು ಸಹಕಾರ ಸಚಿವ ರಾಜಣ್ಣ ಅವರ ಮಾತನ್ನ ಕೇಳ್ತಾ ಇದ್ರೆ ಕುರ್ಚಿ ಅದಲು ಬದಲಿಗೆ ಮುಹೂರ್ತ ಹಾಗಾದ್ರೆ ಫಿಕ್ಸ್ ಆಗಿದೆಯಾ ಅನ್ನುವಂಥ ಪ್ರಶ್ನೆ ಸಹ ಮೂಡುತ್ತೆ. ಸೆಪ್ಟೆಂಬರ್ ಕ್ರಾಂತಿ ಹೇಳಿಕೆಗೆ ನಾನು ಈಗಲೂ ಸಹ ಬದ್ಧ ಆಗಿದ್ದೀನಿ ಅಂತ ರಾಜಣ್ಣ ಹೇಳ್ತಾ ಇದ್ದಾರೆ. ಸೆಪ್ಟೆಂಬರ್ಗೆ ಇನ್ನೂ ಸಹ ಕಾಲ ಇದೆ ಅಲ್ವಾ ಅಂತ ಕೇಳ್ತಿದ್ದಾರೆ ರಾಜಣ್ಣ. ಈವರೆಗೂ ನಾನು ಹೇಳಿರುವಂತಹ ಹೇಳಿಕೆಯನ್ನು ಯಾವಾಗ್ಲಾದ್ರೂ ವಾಪಸ್ ತೆಗೆದುಕೊಂಡಿದ್ದೀನಿ ಅಂತ ಪ್ರಶ್ನೆ ಮಾಡಿದ್ದಾರೆ. ಏನಿದೆಯೋ ಅದನ್ನೇ ನಾನು ಹೇಳ್ತಾ ಇರೋದು ಅಂತ ಹೇಳೋ ಮೂಲಕ ಕುರ್ಚಿ ಅದಲು ಬದಲಿಗೆ ಮುಹೂರ್ತ ಫಿಕ್ಸ್ ಆಗಿದೆಯಾ ಅನ್ನುವಂಥ ಪ್ರಶ್ನೆ ಮೂಡೋ ತರ ಮಾಡಿದ್ದಾರೆ. ನನ್ನ ಹೇಳಿಕೆಯಲ್ಲಿ ಯಾವುದೇ ಬದಲಾವಣೆ ಇಲ್ಲ ಅಂತ ತಮ್ಮ ಹೇಳಿಕೆಯನ್ನ ಮತ್ತೆ ಪುನರುಚ್ಚರಿಸಿದ್ದಾರೆ ಸಚಿವ ರಾಜಣ್ಣ. ಇನ್ನು ಸಹ ಕಾಂಗ್ರೆಸ್ನಲ್ಲಿ ಕುರ್ಚಿಯ ಕ್ರಾಂತಿ ನಿಲ್ಲೋ ಲಕ್ಷಣ ಕಾಣಿಸ್ತಾ ಇಲ್ಲ.
ಹೇಳ್ಬಿಟ್ರೆ ಅದಕ್ಕೆ ಆಸಕ್ತಿ ಇಲ್ಲ, ಅದಕ್ಕೆ ಆಸಕ್ತಿ ಇರೋದಿಲ್ಲ, ಅದಕ್ಕೋಸ್ಕರ ಆಸಕ್ತಿ ಇರಲಿ.
ಆಗುತ್ತೆ ಅಂತೀರಾ?
ಹೌದಲ್ಲ, ಇದ್ದೀನಲ್ಲ. ಯಾವತ್ತು ನಾನು ಹೇಳಿದ್ದನ್ನ ಮಾಧ್ಯಮದಲ್ಲಿ ತಪ್ಪು ಹೇಳಿದ್ದಾರೆ, ನಾನು ಆ ಥರ ಹೇಳಿಲ್ಲ ಅಂತ ಇದುವರೆಗೆ ಯಾವ್ದಾನ ಒಂದು ಇನ್ಸ್ಟೆನ್ಸ್ ಇದೆಯಾ? ನಡೀರಿ ಮತ್ತೆ.
ಕ್ರಾಂತಿ ಆಗುತ್ತೆ ಅಂತೀರಾ?
ಸರ್, ಈಗ ನೀವು ಕ್ರಾಂತಿ ಬಗ್ಗೆ ಮಾತಾಡಿದ್ರೆ ಸಿಕ್ಕಾಪಟ್ಟೆ ಕುತೂಹಲ ಇದೆ.
ಹಾಗಾದ್ರೆ ಅಕ್ಟೋಬರ್ ಇಂದ ನಿಮ್ಮನ್ನ ಕ್ರಾಂತಿ ವೀರ ರಾಜಣ್ಣ ಅಂತ ಕರಿಬಹುದು ಸರ್.
ಕ್ರಾಂತಿವೀರ ನನಗೆ ಯಾಕಪ್ಪ ಹೇಳಕ್ ಹೋಗ್ತೀನಿ, ನಡೀರಿ. ಕ್ರಾಂತಿ ಈಗ ನೋಡಿ, ಕೆಲವು ಏನೇನು ಪ್ರಕ್ರಿಯೆಗಳು ನಡೀತವೆ, ಆ ನಡೀತಕ್ಕಂಥವನ್ನ ಕೆಲವು ಜನ ಒಳಗಡೆನೇ ಇಟ್ಕೊಂಡಿರ್ತಾರೆ. ಆದರೆ ಅದು ನಾನು ನಿಮ್ಮನ್ನು ನೋಡ್ತಿದ್ದಂಗೆನೆ ಒಳಗಡೆ ಇಟ್ಕೋಬಾರ್ದು, ಹೇಳ್ಬೇಕು ಅಂತ ಹೇಳ್ತಾ ಇದ್ದೀನಿ. ಮೊದಲೇ
ಎಸ್ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸುರೇಶ್. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸುರೇಶ್, ರಾಜಣ್ಣ ಅವರ ಹೇಳಿಕೆಯನ್ನ ನೋಡ್ತಾ ಇದ್ರೆ ನನ್ನ ಹೇಳಿಕೆ ನಾನು ಯಾವುದೇ ಕಾರಣಕ್ಕೂ ಸಹ ಬದಲಾವಣೆ ಮಾಡೋದಿಲ್ಲ ಅಂತ ಮತ್ತೆ ಮತ್ತೆ ಅದನ್ನೇ ಹೇಳ್ತಾ ಇದ್ದಾರೆ. ಏನ್ ಹೇಳೋ ಪ್ರಯತ್ನ ಪಟ್ಟಿದ್ದಾರೆ ರಾಜಣ್ಣ?
ಪ್ರಗತಿ, ಈ ಹಿಂದೆ ರಾಜಣ್ಣ ಅವರು ಒಂದು ಮಾತನ್ನ ಹೇಳಿದ್ರು, ಸೆಪ್ಟೆಂಬರ್ನಲ್ಲಿ ಒಂದು ಕ್ರಾಂತಿ ಆಗುತ್ತೆ, ಅಂದ್ರೆ ರಾಜಕೀಯಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ರಾಜಕೀಯ ಕ್ರಾಂತಿ ಆಗುತ್ತೆ ಅನ್ನುವಂಥ ಒಂದು ಮಾತನ್ನ ಹೇಳುವ ಮೂಲಕ ರಾಜ್ಯ ರಾಜಕಾರಣದಲ್ಲಿ ಒಂದು ಸಂಚಲನವನ್ನ ಮೂಡಿಸುವಂತ ಒಂದು ಪ್ರಯತ್ನವನ್ನ ಮಾಡಿದ್ರು. ಅಂದ್ರೆ ಈಗಾಗಲೇ ಏನು ನಾಯಕತ್ವ ಬದಲಾವಣೆ ಆಗುತ್ತೆ ಅನ್ನುವಂಥ ಮಾತನ್ನ ಹೇಳ್ತಾ ಇರುವಂತದ್ದು, ಅದರ ಜೊತೆಯಲ್ಲಿ ವಿಪಕ್ಷಗಳು ಕೂಡ ನೋಡ್ತಾ ಇರಿ, DK Shivakumar CM ಆಗೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಅನ್ನುವಂಥ ಮಾತುಗಳನ್ನ, ಟೀಕೆಗಳನ್ನ ಮಾಡ್ತಾ ಇರುವಂತದ್ದು, ಇದರ ಜೊತೆಯಲ್ಲಿ ಸರ್ಕಾರವನ್ನು ಉರುಳಿಸುವಂತ ಪ್ರಯತ್ನಗಳು ನಡೀತಾ ಇರುವಂತದ್ದು, ಈ ಎಲ್ಲದರ ಹಿನ್ನೆಲೆಯಲ್ಲಿ ರಾಜಣ್ಣ ಅವರ ಈ ಒಂದು ಹೇಳಿಕೆ ಸಾಕಷ್ಟು ಸಂಚಲನವನ್ನ ಮೂಡಿಸಿತ್ತು. ಇವತ್ತಿನ ದಿನ ಮತ್ತೆ ಮಾಧ್ಯಮದವರು ವಿಧಾನಸೌಧದಲ್ಲಿ ರಾಜಣ್ಣ ಅವರಿಗೆ ಇದೇ ಪ್ರಶ್ನೆಯನ್ನ ಕೇಳಿದಾಗ, ನನ್ನ ಹೇಳಿಕೆಗೆ ನಾನು ಈಗಲೂ ಕೂಡ ಬದ್ಧ, ಸೆಪ್ಟೆಂಬರ್ಗೆ ಇನ್ನೂ ಕಾಲ ಇದೆ, ಹಾಗಾಗಿ ನಾನು ಯಾವತ್ತೂ ಕೂಡ ಆಗೋದನ್ನ ಹೇಳ್ತೀನಿ ಮತ್ತು ಕೆಲವರು ಇಂಥ ವಿಚಾರಗಳನ್ನ ಅಷ್ಟು ಸುಲಭವಾಗಿ ಬಾಯಿ ಬಿಡೋದಿಲ್ಲ, ಆದರೆ ನಾನು ಇದನ್ನ ನೇರವಾಗಿ ಹೇಳ್ತೀನಿ, ನಾನು ನೇರವಾಗಿ ಮಾತಾಡುವಂತಹ ಮನುಷ್ಯ, ಹಾಗಾಗಿ ನನ್ನ ಹೇಳಿಕೆಗೆ ನಾನು ಈಗಲೂ ಕೂಡ ಬದ್ಧ ಇದ್ದೇನೆ. ಸೆಪ್ಟೆಂಬರ್ನಲ್ಲಿ ಖಂಡಿತವಾಗ್ಲೂ ಕ್ರಾಂತಿ ಆಗಲಿದೆ, ನನ್ನ ಹೇಳಿಕೆಯನ್ನು ನಾನು ವಾಪಸ್ ಪಡೆಯೋದಿಲ್ಲ, ನನ್ನ ಹೇಳಿಕೆಗೆ ನಾನು ಈಗಲೂ ಕೂಡ ಬದ್ಧ ಅನ್ನುವಂಥ ಮಾತನ್ನ ಹೇಳುವ ಮೂಲಕ ತಮ್ಮ ಒಂದು ಹೇಳಿಕೆಗೆ ಅವರು ಅಂಟಿಕೊಂಡಿದ್ದಾರೆ. ಈ ಮೂಲಕ ಸೆಪ್ಟೆಂಬರ್ನಲ್ಲಿ ರಾಜ್ಯ ರಾಜಕಾರಣದಲ್ಲಿ ಏನೋ ಒಂದು ಬದಲಾವಣೆ ಆಗುತ್ತೆ ಅನ್ನುವಂಥ ಒಂದು ಸೂಚನೆಯನ್ನ ಕೂಡ ಅವರು ನೀಡ್ತಾ ಇರುವಂತದ್ದು. ಪದೇ ಪದೇ ಅದು ಎಂತಹ ಕ್ರಾಂತಿ, ಏನು ಬದಲಾವಣೆ ಅನ್ನುವಂತಹ ಯಾವುದೇ ಪ್ರಶ್ನೆಗೂ ಕೂಡ ಉತ್ತರಿಸದೆ ಕಾದು ನೋಡಿ ಅಂತಷ್ಟೇ ಅವರು ಹೇಳಿರುವಂತದ್ದು ಇನ್ನಷ್ಟು ಕುತೂಹಲವನ್ನ ಮೂಡಿಸಿರುವಂತದ್ದು. ಒಟ್ಟಾರೆಯಾಗಿ ಈ ಹಿಂದೆ ಸೆಪ್ಟೆಂಬರ್ನಲ್ಲಿ ಒಂದು ಕ್ರಾಂತಿ ಆಗುತ್ತೆ ಅನ್ನುವಂಥ ಒಂದು ಮಾತನ್ನ ಏನು ರಾಜಣ್ಣ ಅವರು ಹೇಳಿದ್ರು, ಆ ಹೇಳಿಕೆಗೆ ನಾನು ಈಗಲೂ ಕೂಡ ಬದ್ಧನಾಗಿದ್ದೇನೆ, ಸೆಪ್ಟೆಂಬರ್ನಲ್ಲಿ ಏನೋ ಒಂದು ಬದಲಾವಣೆ ಆಗಲಿದೆ ಅನ್ನುವಂಥ ಒಂದು ಸೂಚನೆಯನ್ನ ಕೊಡ್ತಾ ಇರುವಂತದ್ದು. ಪ್ರಗತಿ.
Thank you Suresh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.